ಹಾ
ಮಹಾರಾಷ್ಟ್ರ ಜಿಲ್ಲೆಯ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಹಾ ಜಿಲ್ಲೆಯ ಹಾ ಹಾ
ಹುಲಜಂತಿ ಗ್ರಾಮದಲ್ಲಿ
ಗ್ರಾಮದಲ್ಲಿ
ಇವತ್ತಿನ ದಿವಸ ಬಹಳ ಶ್ರೇಷ್ಠವಾಗಿರತಕ್ಕಂಥ ದಿವಸ, ಬಹಳ ಒಳ್ಳೆಯ ಮುಹೂರ್ತ ಇರತಕ್ಕಂಥ ದಿವಸ.
ಹೌದು ಯಾಕ್ರಿ? ಹಾ
ಯಾಕಂದ್ರೆ ಸ್ವತಃ ಶಿವನೇ ಬಂದು ಇಲ್ಲಿ ಮುಂಡಾಸ ಮಾಡ್ತಾನಂದ್ರೆ ಮಹಾಲಿಂಗರಾಯ ಎಷ್ಟು ಪರಿಪರಿಯಾಗಿ ದುಡಿದಿರ್ಬೇಕನ್ನಂತ ನಾವೆಲ್ಲರೂ ವಿಚಾರ ಮಾಡತಕ್ಕಂಥ ಮಾತು.
ಹೌದು ನೋಡ್ರಿ ಮಾತದ
ನಮ್ಮ ಮನ್ಯಾಗ ನಮ್ಮ ಮಕ್ಕಳ ಮಾತು ಕೇಳುವುದಿಲ್ಲ, ಆದ್ರೂ ಸಹಿತ ಇಂಥ ಕೆಟ್ಟ ಕಲಿಯುಗದಲ್ಲಿ ಸ್ವತಃ ಮಾಳಿಂಗರಾಯ ಬಂದ ಮುಂಡಾಸ ಹೇರಿ ಮಾಡಿ ಹೋಗ್ತಾನಂದ್ರೆ ಎಲ್ಲರೂ ವಿಚಾರ ಮಾಡತಕ್ಕಂಥ ಮಾತ.
ಕೇಳುವುದಿಲ್ಲ. ಹಾ ಶಿವ ಪರಮಾತ್ಮ ಹೌ
ಎಲ್ಲಿ ಅದು ನಿಸರ್ಗ ಯಾರಿಗೆ ಗೊತ್ತಾಗುದಿಲ್ಲ, ಅದು ಪರಮಾತ್ಮನ ಇಚ್ಛ ಹೆಂಗಾಗ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಅದು ಪರಮಾತ್ಮನ ಇಚ್ಛ, ಬರುವುದಿಲ್ಲ.
ನೋಡಿ ವಿಚಾರ ಮಾಡ್ರಿ. ಇದೇ ಪಲ್ಲಕ್ಕಿ ಮನೆ ಮುಂದೆ ನಾವು ಒಂದ್ ದಿವಸ ಒಂದ್ ನಾಲ್ಕೈದು ಆರು ವರ್ಷದಿಂದ ಹಾಡ್ತಿದ್ವಿ.
ಹೌದು
ಹಾಡುವ ಹೊತ್ನ್ಯಾಗ ಅಡಿಯಪ್ಪ ಮಹಾರಾಜ್ ಬಂದ.
ಬಂದ್ರು.
ಭೀಮಣ್ಣ ಮಹಾರಾಯ ಅಂತ ನಮ್ಮ ಒಬ್ಬ ಹಾಡವದಾನ ಇದೇ ಊರಾಗ.
ಹೌ
ಅಡಿಯಪ್ಪ ಮಹಾರಾಯ ನಾಲ್ಕು ಮಾತನ್ನ ಹೇಳಿದ, ಭೀಮಣ್ಣ ಮಹಾರಾಯ ಹಾಡ್ತಿದ್ದ.
ಹಾಡ್ತಿದ್ದ,
ನಾವು ಅದೇ ಜಾಗದಲ್ಲಿ ತಿಮ್ಮಿಟ್ಟಿದ್ವಿ.
ಇಟ್ಟಿದ್ದೆವು.
ಅಡಿಯಪ್ಪ ಮಹಾರಾಯ ಒಂದು ಮಾತನ್ನ ಹೇಳ್ಯಾನ, ಬಹಳ ಲಕ್ಷಿಟ್ಟು ಕೇಳಬೇಕೆಲ್ಲರೂ.
ಏನಂತಾರ್ರಿ? ಹಾ
ಮುಂಡಾಸ ಎಂದ ಆಗುವುದು ಬಂದಾಗ್ತದಂದ್ರ ಮಾಳಿಂಗರಾಯ ಎಂದ ದೇಹ ಬಿಡ್ತಲ್ಲ ಅಂದ ಮುಂಡಾಸ ಬಂದಾಗ್ತದಂತ.
ಹಾ ಬಿಡ್ತಾನಲ್ಲ ನೋಡ್ರಿ, ಸ್ವತಃ ಜೀವಂತಿದ್ದಾನೆ.
ಸ್ವತಃ ಇಲ್ಲಿ ತನ ಜೀವಂತಿದ್ದಾನ. ಇನ್ ಮ್ಯಾಲ ಮಾತ್ರ ಕೆಟ್ಟ ಕಲಿಯುಗದಲ್ಲಿ ಬಹಳ ದಿವಸ ಮುಂಡಾಸ ಆಗುವುದಿಲ್ಲ. ಮುಂಡಾಸ ಆಗುವುದು ಬಂದಾಗು ಟೈಮ್ ಬಂದದಂತ ಇದೇ ಅಡಿಯಪ್ಪ ಮಹಾರಾಯ ಹೇಳ್ಯಾರ.
ಅಲ್ಲಿ ಕಲಿಯುಗ ಹೋಗ್ತ.
ಕಲಿಯುಗ ಹೋಗುವುದಿಲ್ಲ, ಪ್ರಥಮ ಚರಣದ ಕಲಿಯುಗದ ಎಲ್ಲಿ ಹೇಳ್ತಿ, ಹುಚ್ಚರಂಗ ಮಾತಾಡಬೇಡ.
ಹಾ ಹಾ ಅಲ್ಲಿಗೆ ಬಂದಾಯ್ತದೆ,
ಪ್ರಥಮ ಚರಣೆ ಪ್ರಥಮ ವರ್ಷ ಅಂತ ಹೇಳಿ ನಾವು ಸಂಧ್ಯಾ ವಂದನೆ ಮಾಡುತ್ತೇವೆ ದಿನ, ಅದನ್ನ ಅದನ್ನ ಅನ್ಬೇಕಾಗ್ತದ.
ಆಗ್ತದೆ.
ಆದ್ರ ಹೆಂಗದ ಅಂದ್ರ ಪ್ರಥಮ ಚರಣದ ಕಲಿಯುಗ ಇದ್ರೂ ಸಹಿತ ಕೆಟ್ಟ ಕಲಿಯುಗದಲ್ಲಿ ಮಹಾಲಿಂಗರಾಯ ಎಂದ ದೇಹ ಬಿಡಬೇಕಂತ ಮನಸ್ಸ ಇಚ್ಛಾ ಮಾಡಲ್ಲ, ಅಂದೇ ದೇಹ ಬಿಡ್ತಾನ.
ಹಾ
ಅಲ್ಲಿ ತನ ಬಿಡುವುದಿಲ್ಲ.
ಬಿಡುವುದಿಲ್ಲ.
ಅಲ್ಲಿ ತನ ದೀಪ ಹತ್ಯಾವಂತ ಮಹಾಲಿಂಗರಾಯನ ಮಗ್ಗಲದಾಗ ಇಟ್ಟಿದ್ದು ಮಹಾಲಿಂಗರಾಯ ಜೀವಂತವಾಗಿ ಕೂತಾನ.
ಹಾ ನೋಡ್ ನೋಡ್
ನೋಡ್ರಿ, ವಿಚಾರ ಮಾಡಿ. ಇದರಂತನೇ ರಾಯಚೂರು ಜಿಲ್ಲಾ ಮಂತ್ರಾಲಯದೊಳಗೂ ರಾಘವೇಂದ್ರ ಮಹಾಸ್ವಾಮಿಗಳು ವೃಂದಾವನಸ್ಥರಾಗುವ ಹೊತ್ತಿನಲ್ಲಿ, ಸಮಾಧಿಯಲ್ಲಿ ಹೋಗುವ ಹೊತ್ತಿನಲ್ಲಿ ಬಹಳ ಮಂದಿ ಕಣ್ಣೀರು ತೆಗೆದ್ರಂತ.
ಹಾ ಸಮಯದಲ್ಲಿ ಹಾ
ಆವಾಗ ಹೇಳಿದ್ರಂತ ಸ್ವತಃ ರಾಘವೇಂದ್ರ ಮಹಾಸ್ವಾಮಿಗಳು, ಯಾರೂ ದುಃಖ ಪಡಬೇಡ್ರಿ, ವೃಂದಾವನ ಅಂದ್ರೇನು ನೀವು ಅನ್ನೋದು ಸಮಾಧಿ ಅಂತೀರಿ, ಬ್ರಾಹ್ಮಣರನ್ನೋದು ವೃಂದಾವನ ಅಂತ.
ಏನಂತಾರ್ರಿ? ಹಾ ಹಾ ಕೆಲವು ಮಂದಿ ಸುಡಗಾಡಂತ.
ಅದು ಸುಡುಗಾಡ ನಮ್ಮಂತವ್ರು ಅಯ್ಯೋ, ಏನು ಮಾತಾಡ್ತಿ?
ಆದ್ರ ಅವರಿಗಲ್ಲ, ಅವರಿಗಲ್ಲ,
ನಮಗ ಅವ್ರಿಗೆಲ್ಲ ಅವ್ರ ದೇವ ಸಂಭೂತರು, ನಾವು ಗೋರಿ ಕಟ್ಕೊಳ್ಳವ್ರು, ಅವರು ವೃಂದಾವನ ಸ್ಥಳಗ ಅವರು ಸಮಾಧಿ ಕಟ್ಕೊಳ್ಳವ್ರು.
ನಾವು ಭೋಗಿಗಳು. ಹಾ,
ಅವರು ಅವರು ಎಷ್ಟು ದಿನ ಇರ್ತೀವಿ ಅಂತ ಹೇಳ ರಾಘವೇಂದ್ರ ಮಹಾಸ್ವಾಮಿಗಳು ಏಳ ನೂರು ವರ್ಷ ವೃಂದಾವನದಾಗ ಸಮಾಧಿ ಒಳಗಿರ್ತೇವೆ ಅಂತ ಹೇಳ.
ಎಷ್ಟ್ರಿ ನೋಡ್ ಜೀವಂತ
ಇಲ್ಲಿ ತನ ಜೀವಂತ ರಾಘವೇಂದ್ರ ಮಹಾಸ್ವಾಮಿಗಳಿದ್ದಾರೆ, ಮಂತ್ರಾಲಯದೊಳಗಿದ್ದಾರೆ.
ಮಂತ್ರಾಲಯ,
ಇದೇ ಶಿವಣಿಗಿ ಶಿವರಾಯ ನಾವು ಸವಣೂರಿಗೆ ಹಾಡ್ಲಿಕ್ಕೆ ಹೋಗಿದ್ದು, ಧಾರವಾಡ ಜಿಲ್ಲಾ, ಹಾವೇರಿ ಜಿಲ್ಲಾನು.
ಧಾರವಾಡ ಜಿಲ್ಲಾ, ಹಾವೇರಿ ಜಿಲ್ಲಾ, ಹಾವೇರಿ ಜಿಲ್ಲಾ
ಹಾವೇರಿ ಜಿಲ್ಲಾದಾಗ ಹಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಒಂದು ಸತ್ಯಬೋಧರ ಮಠ ಅಂತ ಬ್ರಾಹ್ಮಣರ ಮಠ.
ಅದೇ.
ನಾ ಬ್ರಾಹ್ಮಣರ ಅಂತ ಹೇಳುವ ಮಾತಿಲ್ಲಿದು, ಆದ್ರೂ ಸಹಿತ ಒಂದಿನ ಹೇಳಿದ್ರಂತ ಸತ್ಯಬೋಧರು ಎಂದು ಏನು ಹೇಳಿದ್ರು ಅವರು?
ಹಾ, ತೀರ್ಥರು.
ಅಮಾಸಿ ದಿವಸ ಸೂರ್ಯನನ್ನ ತೋರ್ಸ್ಯಾರಂತ ರಾತ್ರಿ ಹೊತ್ತಿನಲ್ಲಿ ಸತ್ಯಬೋಧರ ಮಠ ಏನಾತನ ಅದ.
ಹೌದು,
ಪ್ರಸಂಗ ಬಂದಾಗ ಮಾತು ಹೇಳುವ ಟೈಮ್ ಇಲ್ಲ, ಒಂದು ಸ್ವಲ್ಪದರಾಗೆ ಮುಗಿಸಿ ಸತ್ಯಬೋಧರು ಎಂದ ಸೂರ್ಯನ ತೋರ್ಸ್ಯಾರ ಅಮಾಸಿ ದಿನ ರಾತ್ರಿ ತೋರ್ಸ್ಯಾರ.
ಅಮಾಸೆ ಹುಣ್ಣಿಮೆ
ಇಂಥ ಏ ಹುಣ್ಣಿಮೆ ಮಾಡಿದವ್ರು ಇವರು ಕೃಷ್ಣ ದ್ವೈಪಾನಾಚಾರ, ಅಗರ್ಕೇಡ್ ಕೃಷ್ಣ ದ್ವೈಪಾನಾಚಾರ.
ಅಗರ್ಕೇಡದಲ್ಲಿ ಅವರು ಇಲ್ಲ.
ಅಮಾಸಿ ದಿನ ಹುಣ್ಣಿಮೆ ಮಾಡಿದವರು ಕೃಷ್ಣ ದ್ವೈಪಾನಾಚಾರ.
ಇದು ಇಂಡಿ ತಾಲೂಕು.
ಇದು ಇಂಡಿ ತಾಲೂಕ, ಅದು ಹಾವೇರಿ ಜಿಲ್ಲಾ ಸವಣೂರು ತಾಲೂಕನೇ ಅದ.
ಹೌದು
ಅಲ್ಲಿ ಸತ್ಯಬೋಧರ ಮಠ ಅಂತದ. ಅಲ್ಲಿ ಆಗಿದ ಮಾತ, ಅಲ್ಲಿ ಮಾಡಿದ ಪವಾಡದ ಬಹಳ ಮಹಾನ್ ಮಹಾನ್ ಮಹಾತ್ಮರು ಜಗತ್ತಿನೊಳಗ ಒಂದು ಮಾತನ್ನ ಸರ್ವಜ್ಞ ಕವಿ ಹೇಳ್ಯಾನ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಅನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ.
ಹೌದು, ಏನಂತಾನೆ? ಹೀನವೇ. ಹೀಗಂದ್ರೆ ಏನ್ರಿ
ಮನುಷ್ಯನಿಗೆ ಜಾತಿ ಸಂಬಂಧ ಇಲ್ಲ, ನೀತಿ ಬಹಳ ಸಂಬಂಧದ.
ಸಂಬಂಧದ?
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಲ್ಲ ಧರ್ಮದವರನ್ನು ಕರೆಸಿದ್ರು.
ಹಾ,
ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ನೂಲಿಯ ಚಂದಯ್ಯ, ಇದೇ ಅಂಬಿಗರ ಚೌಡಯ್ಯ, ಎಲ್ಲಾ ಧರ್ಮದ ಪುರಾತನ ಕರೆಸಿ ಅಲ್ಲಿ ವಚನವನ್ನ ಸಾಹಿತ್ಯವನ್ನ ಮಾಡ್ಯಾರ.
ಎಲ್ಲರೂ ಅರುವ.
ಎಲ್ಲರೂ ಎಲ್ಲ ಅರವತ್ತ ಮೂರು ಮಂದಿ ಶರಣರಾಗಿ ಹೋಗ್ಯಾರ.
ಹೌದು,
ಇಂಥ ಮಹಾನ್ ಮಹಾನ್ ಶರಣರು ಜಗತ್ತಿನಾಗ ಆಗ್ಯಾರ, ಆಗಿ ಹೋಗಿ ಬಿಟ್ಟಾರ. ನಾವು ಒಂದಿನ ಹೋಗುವುದೇ ಅದ.
ಇಲ್ಲಿ ಆರಾಧ್ಯ
ಆರಾಧ್ಯ ದೇವರಾಗಿರ್ತಕ್ಕಂಥ ಮಹಾಲಿಂಗರಾಯ ದೇವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಮಹಾಲಿಂಗರಾಯನ ಗುರುವಾಗಿರ್ತಕ್ಕಂಥ ವೀರದೇವರಿಗೆ ನಮ್ಮ ಅನೇಕ ನಮಸ್ಕಾರಗಳನ್ನು ಸಮರ್ಪಿಸಿ,
ಸಲ್ಲಿಸಿ ಸಮರ್ಪಿಸಿ
ವೀರದೇವರ ಗುರು ಅನಿಸಿಕೊಂಡಿರತಕ್ಕಂಥ ಜಗದ್ಗುರು ರೇವಣ ಸಿದ್ಧನ ಪಾದ ಪದ್ಮಗಳಿಗೆ ನಮಸ್ಕರಿಸಿ, ಅದರಂತೆ ಮಹಾಲಿಂಗರಾಯನ ಪರಮಶಿಷ್ಯನಾಗಿರ್ತಕ್ಕಂಥ ಬಿಜ್ಜರಿಗೆ ಬುಳ್ಳಪ್ಪನ ಪಾದಿಗೂ ನನ್ನ ಅನೇಕ ಅನೇಕ ನಮಸ್ಕಾರಗಳನ್ನು.
ನಮಸ್ಕರಿಸಿ ವಂದನೆಗಳನ್ನ ಸಮರ್ಪಿಸಿ
ಈಗ ಹೇಳುವುದೇನಂದ್ರೆ ಮಾತು ಹೇಳುವ ಟೈಮ್ ಇಲ್ಲ. ಯಾರು ನಿಮ್ಮ ಊರಿಗೆ ಕಲಿಸ್ತೀರಿ ಅಲ್ಲಿ ಮಾತು ಹೇಳಲಿಕ್ಕೆ ಬರ್ತದೆ.
ಕೂಡಿರ್ತಕ್ಕಂಥ ಸಭಾ ಪಂಡಿತರು
ಸಭಾ ಪಂಡಿತರಿಗೆ ಬೇಸರ ಆಗಬಾರ್ದು. ಒಂದ್ ಐದು ನುಡಿ ಖ್ಯಾಲಿಯನ್ನ ಹಾಡಿ ಸಹ ಕಲಾವಿದರಿಗೆ ಪಾಳೆ ಹೋಗುವುದದ.
ಹಾಡಿ ಹಾ.
ಈ ಶಾಂತತೆಯಿಂದ ಕೂತು ಕೇಳಿದಂಥ ಮಾತನ್ನು ಹೇಳಿ ಖ್ಯಾಲಿ ಚಾಲು ಮಾಡೋದು.